ಎಲ್ಲ ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ ಟೀಚಿಂಗ್ ಕರಿಯರ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ ಅಂತಕ್ಕಂಥ ಆರನೇ ತರಗತಿಯ ಇನ್ನುಳಿದ ಮೂರನೇ ಅಧ್ಯಾಯವಾಗಿರ್ತಕ್ಕಂತಹ ಪಾಠವನ್ನು ಇವತ್ತಿನ ತರಗತಿಯಿಂದ ಪ್ರಾರಂಭ ಮಾಡೋಣ. ಈಗ ಕಳೆದ ತರಗತಿಯೊಳಗೆ ನಾವೆಲ್ಲರೂ ಭಾರತ ನಮ್ಮ ಹೆಮ್ಮೆ ಅನ್ನುವಂಥ ಪಾಠವನ್ನು ಸಂಕ್ಷಿಪ್ತವಾಗಿ ಮತ್ತು ವಿವರಣಾತ್ಮಕವಾಗಿ ಪ್ರಶ್ನೋತ್ತರಗಳ ರೂಪದೊಳಗೆ ಆ ಪಾಠವನ್ನು ಅಧ್ಯಾಯವನ್ನು ಮಾಡಿದ್ದೇವೆ. ಇನ್ನೂ ಯಾರು ಆ ಅಧ್ಯಾಯಗಳನ್ನು ನೋಡಿಲ್ಲ, ನಮ್ಮ ಪ್ಲೇಲಿಸ್ಟ್ ಒಳಗಡೆ ಆ ಅಧ್ಯಾಯಗಳ ವಿಡಿಯೋಗಳು ವಿಡಿಯೋ ಸರಣಿ ಇದ್ದಾವೆ ಅಂತ ಹೇಳ್ತಾ ಇವತ್ತಿನ ತರಗತಿಯಲ್ಲಿ ನಾವು ನಮ್ಮ ರಾಜ್ಯ ಕರ್ನಾಟಕ ಅಥವಾ ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ ಅಂತಕ್ಕಂತಹ ಅಧ್ಯಾಯವನ್ನು ಸ್ಟಾರ್ಟ್ ಮಾಡೋಣ. ನಮ್ಮ ರಾಜ್ಯ ಕರ್ನಾಟಕ, ನಮ್ಮ ನಾಡು ಕರ್ನಾಟಕ, ಕನ್ನಡ ನಾಡು ಅಂತ ಕರಿತೀವಿ. ನಮ್ಮ ರಾಜ್ಯಕ್ಕೆ ಎಷ್ಟು ಸಾವಿರ ವರ್ಷಗಳ ಚರಿತ್ರೆ ಇದೆ ಅಂತಂತ ಬಂದಾಗ ಎರಡು ಸಾವಿರ ವರ್ಷಗಳ ಚರಿತ್ರೆ ಇದೆ. ನಮ್ಮ ರಾಜ್ಯಕ್ಕೆ ಎರಡು ಸಾವಿರ ವರ್ಷಗಳ ಚರಿತ್ರೆ ಇದೆ. ಕನ್ನಡ ಭಾಷೆಗೆ ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸವಿದೆ ಅಂತಕ್ಕಂಥದ್ದನ್ನು ನಾವು ನಮ್ಮೆಲ್ಲರಿಗೂ ಗೊತ್ತಿರುವಂತಹ ಸಂಗತಿಯಾಗಿದೆ. ಇಲ್ಲಿ ಈ ಅಧ್ಯಾಯದೊಳಗೆ ಏನು ಬರ್ತಾವಪ್ಪ ಪ್ರಮುಖವಾಗಿ ಅಂತಕ್ಕಂಥದ್ದು ಅಂತಂದ್ರೆ, ಇದು ಆರನೇ ತರಗತಿಯೊಳಗಡೆ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಪಾಠ ಅಂತಂದ್ರೆ ನಮ್ಮ ಹೆಮ್ಮೆಯ ರಾಜ್ಯ, ನಮ್ಮ ಹೆಮ್ಮೆಯ ಕರ್ನಾಟಕ ರಾಜ್ಯ ಅಂತಕ್ಕಂಥದ್ದು. ಇಲ್ಲಿ ನಾಲ್ಕು ಒಟ್ಟು ಕಂದಾಯ ವಿಭಾಗಗಳು ಎಷ್ಟು ಅಂತ ಬಂದಾಗ ನಾಲ್ಕು ಕಂದಾಯ ವಿಭಾಗಗಳಿದ್ದಾವೆ. ಆ ನಾಲ್ಕು ಕಂದಾಯ ವಿಭಾಗದೊಳಗಡೆ ಬರ್ತಕ್ಕಂತಹ ಜಿಲ್ಲೆಗಳು, ಆ ಜಿಲ್ಲೆಗಳ ಜಿಲ್ಲೆಗಳಲ್ಲಿರ್ತಕ್ಕಂಥ ವೈಶಿಷ್ಟ್ಯತೆ, ವಿಶೇಷತೆ ಏನು ಅಂತಕ್ಕಂಥದ್ದು ಈ ಪಾಠದ ವಿಶೇಷತೆ ಅಂತಕ್ಕಂಥದ್ದು ಸ್ನೇಹಿತರೆ. ಇಲ್ಲಿ ನಾಲ್ಕು ಕಂದಾಯ ವಿಭಾಗಗಳು ಯಾವ್ಯಾವಪ್ಪ ಅಂತ ಪ್ರಶ್ನೆ ಅಂತ ಬಂದಾಗ, ಒಂದನೇದು ಬೆಂಗಳೂರು ವಿಭಾಗ, ಎರಡನೇದು ಮೈಸೂರು ವಿಭಾಗ, ಮೂರನೇದು ಬೆಳಗಾವಿ ವಿಭಾಗ, ನಾಲ್ಕನೇದು ಕಲಬುರಗಿ ವಿಭಾಗ. ನಾವು ಇವತ್ತಿನ ತರಗತಿಯಲ್ಲಿ ಕೇವಲ ಬೆಂಗಳೂರು ವಿಭಾಗವನ್ನು ಮಾತ್ರ ನೋಡೋಣ. ಆ ಒಂದೊಂದಾಗಿ ವಿಭಾಗಗಳನ್ನು ಮುಗಿಸ್ತಾ ಹೋಗೋಣ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳನ್ನು ಮುಗಿಸೋಣ. ಇನ್ನು ನೆಕ್ಸ್ಟು ಈ ಬೆಂಗಳೂರು ವಿಭಾಗದೊಳಗೆ ಎಷ್ಟು ಜಿಲ್ಲೆಗಳದಾವಪ್ಪ ಅಂತಂದ್ರೆ ಒಂಬತ್ತು ಜಿಲ್ಲೆಗಳದಾವೆ. ಬೆಂಗಳೂರು ವಿಭಾಗದೊಳಗೆ ಒಟ್ಟು ಎಷ್ಟು ಜಿಲ್ಲೆಗಳದಾವಪ್ಪ ಅಂತಂದ್ರೆ ಒಂಬತ್ತು ಜಿಲ್ಲೆಗಳದಾವ. ಕಂದಾಯ ವಿಭಾಗಗಳು ಎಷ್ಟಪ್ಪ ಅಂತಂದ್ರೆ ನಾಲ್ಕು. ಆ ನಾಲ್ಕು ಕಂದಾಯ ವಿಭಾಗದೊಳಗೆ ಅತಿ ಹೆಚ್ಚು ಜಿಲ್ಲೆಗಳನ್ನು ಒಳಗೊಂಡಿರುವಂಥ ವಿಭಾಗ ಯಾವುದಪ್ಪ ಅಂತಂದ್ರೆ ಅದು ಬೆಂಗಳೂರು ವಿಭಾಗ. ಇನ್ನು ನೆಕ್ಸ್ಟ್ ಮೈಸೂರು ವಿಭಾಗ ಅಂತ ಬಂದಾಗ ಅಲ್ಲಿ ಎಂಟು ಜಿಲ್ಲೆಗಳಿದ್ದಾವೆ. ಇನ್ನು ನೆಕ್ಸ್ಟ್ ಬೆಳಗಾವಿ ವಿಭಾಗ ಅಂತ ಬಂದಾಗ ಅಲ್ಲಿ ಏಳು ಜಿಲ್ಲೆಗಳಿದ್ದಾವೆ. ಕಲಬುರಗಿ ವಿಭಾಗ ಅಂತ ಬಂದಾಗ ಅಲ್ಲಿ ಕೂಡ ಏಳು ಜಿಲ್ಲೆಗಳಿದ್ದಾವೆ ಅಂತಕ್ಕಂಥದ್ದನ್ನು ನೋಡ್ತೀವಿ ನಾವು ಇಲ್ಲಿ. ಒಟ್ಟು ಜಿಲ್ಲೆಗಳು ಎಷ್ಟು ಅಂತ ಬಂದಾಗ ಮೂವತ್ತೊಂದು ಜಿಲ್ಲೆಗಳದಾವೆ. ಒಟ್ಟು ಮೂವತ್ತೊಂದನೇ ಜಿಲ್ಲೆಯಾಗಿ ಯಾವ ಜಿಲ್ಲೆಯನ್ನು ಆಯ್ಕೆ ಮಾಡಿದಾರಪ್ಪ ಅಂತಂದ್ರೆ ವಿಜಯನಗರ ಜಿಲ್ಲೆಯನ್ನು ಮೂವತ್ತೊಂದನೇ ಜಿಲ್ಲೆಯಾಗಿ ಆಯ್ಕೆ ಮಾಡಿದ್ದಾರೆ. ಈ ವಿಜಯನಗರ ಅಂತಕ್ಕಂಥ ಜಿಲ್ಲೆ ಯಾವ ಜಿಲ್ಲೆಯಿಂದ ವಿಭಜನೆ ಆಗೈತಪ್ಪ ಅಂತ ಪ್ರಶ್ನೆ ಅಂತ ಬಂದಾಗ ಇದು ಬಳ್ಳಾರಿ ಜಿಲ್ಲೆಯಿಂದ ಮೂವತ್ತೊಂದನೇ ಜಿಲ್ಲೆಯಾಗಿ ವಿಭಜನೆ ಆಗಿದೆ. ಎಷ್ಟರಲ್ಲಿ ವಿಭಜನೆ ಆಗಿದೆಯಪ್ಪ ಅಂತಂದ್ರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ವಿಭಜನೆ ಆಗಿದೆ. ಆವಾಗ ಯಾರು ಮುಖ್ಯಮಂತ್ರಿ ಇದ್ರಪ್ಪ ಅಂತಂದ್ರೆ ಬಿ ಎಸ್ ಯಡಿಯೂರಪ್ಪ ಅಂತಕ್ಕಂಥವ್ರು ಸಿ ಎಮ್ ಆಗಿದ್ದರು ಅಂತಕ್ಕಂಥದ್ದು.
ಇನ್ನು ಈಗ ಬೆಂಗಳೂರು ವಿಭಾಗ ಅಂತಕ್ಕಂಥ ಪ್ರಶ್ನೆ ಇದು ಅಧ್ಯಾಯವನ್ನು ಸ್ಟಾರ್ಟ್ ಮಾಡೋಣ. ಇಲ್ಲಿ ಬೆಂಗಳೂರು ವಿಭಾಗ, ನಮ್ಮ ರಾಜ್ಯ ಯಾವುದಪ್ಪ ಅಂತಂದ್ರೆ ಕರ್ನಾಟಕ. ನಮ್ಮ ರಾಜ್ಯದ ರಾಜಧಾನಿ ಯಾವುದಪ್ಪ ಅಂತಂದ್ರೆ ಬೆಂಗಳೂರು. ಇಲ್ಲಿ ಈ ಬೆಂಗಳೂರು ವಿಭಾಗ, ಬೆಂಗಳೂರು ವಿಭಾಗದೊಳಗೆ ನಮ್ಮ ರಾಜ್ಯದ ರಾಜಧಾನಿ ಯಾವುದು? ನಮ್ಮ ರಾಜ್ಯ ಕರ್ನಾಟಕ. ನಮ್ಮ ಕರ್ನಾಟಕ ರಾಜ್ಯದ ರಾಜಧಾನಿ ಯಾವುದಾಗೈತಪ್ಪ ಅಂತಂದ್ರೆ ಅದು ಬೆಂಗಳೂರು ಕೂಡ ಬೆಂಗಳೂರಾಗಿದೆ. ಬೆಂಗಳೂರು ಇದೊಂದು ಕಂದಾಯ ಆಡಳಿತ ವಿಭಾಗವೂ ಕೂಡ ಆಗಿದೆ. ಇದರಲ್ಲಿ ಒಂಬತ್ತು ಜಿಲ್ಲೆಗಳದಾವೆ. ಅವಾಗಲೇ ಹೇಳಿದ ಹಾಗೆ ನಾಲ್ಕು ಒಟ್ಟು ಕಂದಾಯ ವಿಭಾಗಗಳು ನಾಲ್ಕು. ಆ ನಾಲ್ಕು ಕಂದಾಯ ವಿಭಾಗದೊಳಗೆ ಬೆಂಗಳೂರು ವಿಭಾಗ, ಮೈಸೂರು ವಿಭಾಗ, ಕಲಬುರಗಿ ವಿಭಾಗ ಮತ್ತು ಬೆಳಗಾವಿ ವಿಭಾಗ ಅಂತಕ್ಕಂಥದ್ದನ್ನು ನಾಲ್ಕು ಕಂದಾಯ ವಿಭಾಗಗಳನ್ನು ನೋಡ್ತೀವಿ. ಆ ನಾಲ್ಕು ಕಂದಾಯ ವಿಭಾಗದೊಳಗೆ ಒಂದನೇದಾಗಿ ಇವತ್ತು ನಾವು ಬೆಂಗಳೂರು ಕಂದಾಯ ವಿಭಾಗದೊಳಗೆ ನೋಡುವಂಥ ಸಂದರ್ಭದೊಳಗೆ ಆ ಬೆಂಗಳೂರು ಕಂದಾಯ ವಿಭಾಗದೊಳಗೆ ಒಟ್ಟು ಒಂಬತ್ತು ಜಿಲ್ಲೆಗಳದಾವು. ಆ ಒಂಬತ್ತು ಜಿಲ್ಲೆಗಳು ಯಾವ್ಯಾವಪ್ಪ ಅಂತ ಕೇಳಿಬಿಟ್ಟವು. ಹೆಂಗೆ ಕೇಳ್ತಾನಪ್ಪ ಕ್ವಶನ್ ಅಂತಂದ್ರೆ, ಮೂರು ಬೆಂಗಳೂರು ವಿಭಾಗದ ಜಿಲ್ಲೆಗಳನ್ನು ಕೊಟ್ಟು ಒಂದು ಜಿಲ್ಲೆಯನ್ನು ಬೇರೆ ಜಿಲ್ಲೆಯನ್ನು ಕೊಟ್ಟು ಬೇರೆ ಜಿಲ್ಲೆಯನ್ನಾಗಿ ಕೊಟ್ಟಿದ್ನಂತಂದ್ರೆ ಇದರಲ್ಲಿ ಯಾವುದು ಬೆಂಗಳೂರು ವಿಭಾಗದ ಜಿಲ್ಲೆ ಅಲ್ಲ ಅಂತ ಕ್ವಶನನ್ನು ಕೇಳುವಂಥ ಸಂಭವ ಹೆಚ್ಚಿರ್ತೈತಿ. ಇಲ್ಲ ಬೆಂಗಳೂರು ವಿಭಾಗದ ಜಿಲ್ಲೆಗಳು ಯಾವ್ಯಾವು ಅಂತ ಕೇಳಿ ಡೈರೆಕ್ಟಾಗಿ ಕೇಳಿ ಆಪ್ಷನನ್ನು ಆಪ್ಷನ್ ರೂಪದೊಳಗೆ ಇಟ್ಟಿರ್ಬೋದು. ಆ ಒಂಬತ್ತು ಜಿಲ್ಲೆಗಳು ಯಾವ್ಯಾವಪ್ಪ ಅಂತ ಬಂದಾಗ ಮೊದಲನೇದಾಗಿ ಬೆಂಗಳೂರು ನಗರ, ಎರಡನೇದು ಬೆಂಗಳೂರು ಗ್ರಾಮಾಂತರ, ಮೂರನೇದು ಕೋಲಾರ, ನಾಲ್ಕನೇದು ಚಿಕ್ಕಬಳ್ಳಾಪುರ, ಐದನೇದು ರಾಮನಗರ, ಆರನೇದು ತುಮಕೂರು, ಏಳು ಚಿತ್ರದುರ್ಗ, ಎಂಟು ದಾವಣಗೆರೆ, ಒಂಬತ್ತನೇದು ಶಿವಮೊಗ್ಗ ಜಿಲ್ಲೆ. ಇವು ಒಂಬತ್ತು ಜಿಲ್ಲೆಗಳು ಬೆಂಗಳೂರು ವಿಭಾಗದ ಜಿಲ್ಲೆಗಳಾಗಿದ್ದಾವೆ. ನೋಡಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ. ಈ ಒಂಬತ್ತು ಜಿಲ್ಲೆಗಳು ಬೆಂಗಳೂರು ಕಂದಾಯ ವಿಭಾಗದೊಳಗಡೆ ಕಂಡು ಬರ್ತಕ್ಕಂಥ ಪ್ರಮುಖ ಒಂಬತ್ತು ಜಿಲ್ಲೆಗಳಾಗಿದ್ದಾವೆ. ಇನ್ನು ನೆಕ್ಸ್ಟ್ ಬೆಂಗಳೂರು ವಿಭಾಗದ ವಿಭಾಗ ಕರ್ನಾಟಕ ರಾಜ್ಯದ ದಕ್ಷಿಣ ಭಾಗದಲ್ಲಿ ಇದು ನೆಲೆಗೊಂಡಿದೆ. ಈ ಬೆಂಗಳೂರು ವಿಭಾಗ ಅಂತಕ್ಕಂಥದ್ದು ನಮ್ಮ ಕರ್ನಾಟಕ ರಾಜ್ಯದ ಯಾವ ಭಾಗಕ್ಕೆ ಕಂಡು ಬರ್ತೈತೆ ಅಂತಂದ್ರೆ ದಕ್ಷಿಣ ಭಾಗದೊಳಗೆ ಕಂಡು ಬರ್ತೈತಿ. ಕರ್ನಾಟಕ ರಾಜ್ಯದೊಳಗೆ ಯಾವ ಭಾಗದೊಳಗೆ ಕಂಡು ಬರ್ತೈತಿ ಅಂತಂದ್ರೆ ಈ ಬೆಂಗಳೂರು ವಿಭಾಗ ಅಂತಕ್ಕಂಥದ್ದು ದಕ್ಷಿಣ ಭಾಗಕ್ಕೆ ಕಂಡು ಬರ್ತಕ್ಕಂತಹ ಬ ವಿಭಾಗ ಯಾವುದಪ್ಪ ಅಂತಂದ್ರೆ ಅದು ಬೆಂಗಳೂರು ವಿಭಾಗ ಅಂತಕ್ಕಂಥದ್ದು ಸ್ನೇಹಿತರೆ. ನೆಕ್ಸ್ಟ್ ಬೆಂಗಳೂರು ವಿಭಾಗವನ್ನು ಮೊದಲು ಆಳ್ವಿಕೆ ಮಾಡಿದವರು ಯಾರಪ್ಪ ಅಂತಂದ್ರೆ ಗಂಗರು. ಈ ಬೆಂಗಳೂರು ವಿಭಾಗವನ್ನು ಮೊದಲು ಆಳ್ವಿಕೆ ಮಾಡಿದಂತಹ ಮನೆತನ ಯಾರ್ದಾಗೈತೆ ಅಂತಂದ್ರೆ ಈ ಗಂಗರು ಅಂತಕ್ಕಂಥವ್ರು ಬೆಂಗಳೂರು ವಿಭಾಗವನ್ನು ಮೊದಲು ಆಳ್ವಿಕೆ ಮಾಡ್ಯಾರ. ಗಂಗರ ರಾಜಧಾನಿ ತಲಕಾಡು, ಕೋಲಾರ ಪ್ರದೇಶಗಳಲ್ಲಿಯೂ ತಮ್ಮ ಆಧಿಪತ್ಯವನ್ನು ಸ್ಥಾಪಿಸಿದರು. ಈ ಗಂಗರು ಈ ಬೆಂಗಳೂರಿನಲ್ಲಿ ಅಷ್ಟೇ ಅಲ್ಲದೆ ತಲಕಾಡು, ಕೋಲಾರ ಪ್ರದೇಶಗಳಲ್ಲಿ ತಮ್ಮ ಆಧಿಪತ್ಯವನ್ನು ಸಾಧಿ ಸ್ಥಾಪಿಸಿದವರು ಯಾರಪ್ಪ ಯಾರಾಗಿದ್ದರು ಅಂತಂದ್ರೆ ಈ ಗಂಗರು ಆಗಿದ್ದರು ಅಂತಕ್ಕಂಥದ್ದು ಸ್ನೇಹಿತರೆ.
ಇನ್ನು ನೆಕ್ಸ್ಟ್ ಕೋಲಾರದ ಹಳೆಯ ಹೆಸರು ಅಥವಾ ಕೋಲಾರದ ಮೊದಲಿನ ಹೆಸರು ಏನಪ್ಪ ಅಂತ ಕೇಳ್ತಾರೆ, ಕೋಲಾಲಪುರ. ಕೋಲಾಲಪುರ ಅಂತಕ್ಕಂಥದ್ದು ಕೋಲಾರದ ಮೊದಲಿನ ಹೆಸರು. ಈಗಿನ ಹೆಸರು ಏನು? ಕೋಲಾರ. ಕೋಲಾಲಪುರ ಅಂತಕ್ಕಂಥದ್ದು ಮೊದಲು, ಈಗ ಕೋಲಾರ ಅಂತ ಬಂದಿದೆ ಅದಕ್ಕೆ ಹೆಸರು. ನೆಕ್ಸ್ಟು ನಂತರ ಬೆಂಗಳೂರನ್ನು ಯಾರ್ಯಾರು ಆಳ್ತಾರಪ್ಪ ಅಂತಂದ್ರೆ ಚೋಳರು ಆಳ್ತಾರೆ, ಹೊಯ್ಸಳರು ಆಳ್ತಾರೆ, ವಿಜಯನಗರ ಸಾಮ್ರಾಜ್ಯರು ಆಳ್ತಾರೆ, ಮರಾಠರು ಆಳ್ತಾರೆ, ಆಮೇಲೆ ಮೈಸೂರು ಒಡೆಯರು ಆಡ್ತಾ ಆಳ್ತಾ ಆಳ್ವಿಕೆಯನ್ನು ಮಾಡ್ತಾರೆ. ವಿಜಯಪುರದ ಆದಿಲ್ ಶಾಹಿಗಳು, ಆದಿಲ್ ಶಾಹಿ ಮನೆತನ ಅರಸರುಗಳು ಆಳ್ವಿಕೆಗೆ ಒಳಪಟ್ಟಿತ್ತು ಯಾವುದು? ಈ ಬೆಂಗಳೂರು. ಫಸ್ಟಿಗೆ ಬೆಂಗಳೂರನ್ನು ಆಳ್ವಿಕೆ ಮಾಡಲು ಪ ಮಾಡಿದವರು ಯಾರಂದ್ರೆ ಗಂಗರು. ಅವ್ರ ನಂತರ ಯಾರಪ್ಪ ಅಂತಂದ್ರೆ ಚೋಳರಾಗಿರ್ಬೋದು, ಹೊಯ್ಸಳರಾಗಿರ್ಬೋದು, ವಿಜಯನಗರ ಸಾಮ್ರಾಜ್ಯದ ವಿಜಯನಗರ ಸಾಮ್ರಾಜ್ಯದವರಾಗಿರ್ಬೋದು, ಮರಾಠರು, ಆಮೇಲೆ ಮೈಸೂರು ಒಡೆಯರು, ವಿಜಯಪುರದ ಆದಿಲ್ ಶಾಹಿಗಳು, ಇವರೆಲ್ಲರೂ ಬೆಂಗಳೂರನ್ನು ಆಳ್ವಿಕೆಗೆ ಒಳಪಡಿಸ್ಕೊಳ್ತಾರೆ. ನೆಕ್ಸ್ಟು ವಿಜಯನಗರ ಅರಸರ ಆಳ್ವಿಕೆಯಲ್ಲಿ ಅನೇಕ ಪಾಳೆಗಾರರು ವಿಭಾಗ ವಿವಿಧ ಭಾಗಗಳಲ್ಲಿ ಆಳ್ವಿಕೆ ನಡೆಸುತ್ತಿದ್ದರು. ಅವರು ಆಳುತ್ತಿದ್ದ ಪ್ರದೇಶವನ್ನು ಏನಂತ ಕರೀತಾರೆ ಅಂತಂದ್ರೆ ಪಾಳೆಪಟ್ಟು ಅಂತ ಕರೀತಾರೆ. ಪಾಳೆಪಟ್ಟು ಎಂದರೇನು ಅಂತ ಕ್ವಶನ್ ಕೇಳ್ತಾರೆ. ಪಾಳೆಪಟ್ಟು ಎಂದರೇನು ಅಂತ ಕ್ವಶನ್ ಕೇಳಿದ್ರಂದ್ರೆ ವಿಜಯನಗರ ಅರಸರ ಆಳ್ವಿಕೆಯಲ್ಲಿ ಅನೇಕ ಪಾಳೆಗಾರರು ವಿವಿಧ ಭಾಗಗಳಲ್ಲಿ ಆಳ್ವಿಕೆಯನ್ನು ನಡೆಸ್ತಾ ಇದ್ದರು. ಆ ಅವರು ಆಳುತ್ತಿದ್ದ ಪ್ರದೇಶವನ್ನು ಅಂದರೆ ವಿಜಯನಗರ ಸಾಮ್ರಾಜ್ಯದ ಅರಸರು ಆಳುತ್ತಿದ್ದ ಪ್ರದೇಶವನ್ನು ನಾವೇನಂತ ಕರಿತೀವಪ್ಪ ಅಂತಂದ್ರೆ ಪಾಳೆಪಟ್ಟು ಅಂತ ಕರಿತೀವಿ. ಪಾಳೆಪಟ್ಟು ಅಂತಕ್ಕಂಥದ್ದು ಏನಂದ್ರೆ ವಿಜಯನಗರ ಸಾಮ್ರಾಜ್ಯದ ವಿವಿಧ ಭಾಗಗಳಲ್ಲಿ ಆಳ್ವಿಕೆಯನ್ನು ಮಾಡ್ತಾ ಇರ್ತಾರೆ. ಆ ಆಳ್ವಿಕೆ ನಡೆಸುವಂತಹ ಪ್ರದೇಶಕ್ಕೆ ವಿಜಯನಗರ ಸಾಮ್ರಾಜ್ಯದವರು ಏನಂತ ಕರಿತಾ ಇದ್ರಪ್ಪ ಅಂತಂದ್ರೆ ಪಾಳೆಪಟ್ಟು ಅಂತ ಕರಿತಾ ಇದ್ರು. ಈ ಪಾಳೆಗಾರರಿಗೆ ಏನಂತ ಹೆಸರಿತ್ತು ಅಂತಂದ್ರೆ ನಾಯಕರೆಂಬ ಹೆಸರಿತ್ತು. ಈ ಆಳ್ವಿಕೆ ಮಾಡ್ತಕ್ಕಂಥ ಪಾಳೆಗಾರರಿದ್ದಾರಲ್ಲ, ಆ ಪಾಳೆಗಾರರಿಗೆ ಏನಂತ ಕರಿತಾ ಇದ್ರು ಅಂತಂದ್ರೆ ನಾಯಕರು ಅಂತ ಕರಿತಾ ಇದ್ರು. ಪಾಳೆಗಾರರಿಗೆ ನಾಯಕರು ಅಂತ ಕರಿತಾ ಇದ್ರು ಸ್ನೇಹಿತರೆ. ಇನ್ನು ನೆಕ್ಸ್ಟು ಈ ಪಾಳೆಗಾರರೆಲ್ಲರೂ ವಿಜಯನಗರ ಅರಸರಿಗೆ ವಿಧೇಯರಾಗಿದ್ದರು. ಪ್ರಮುಖ ಪಾಳೆಪಟ್ಟುಗಳ ಪಾಳೆಪಟ್ಟುಗಳೆಂದರೇನು ಅಂತಂದ್ರೆ ಯಾವ್ಯಾವ ಅಂತಂದ್ರೆ ಒಂದು ಕೆಳದಿ, ಆಮೇಲೆ ಚಿತ್ರದುರ್ಗ, ಯಲಹಂಕ, ಚಿಕ್ಕಬಳ್ಳಾಪುರ ಅಂತಕ್ಕಂಥದ್ದು ಇವು ಪ್ರಮುಖ ಪಾಳೆಪಟ್ಟುಗಳಾಗಿದ್ದವು ಸ್ನೇಹಿತರೆ. ಈ ವಿಭಾಗದಲ್ಲಿ ಕೋಲಾರ ಜಿಲ್ಲೆ ಅತಿ ಹೆಚ್ಚು ಉಷ್ಣವಲಯಕ್ಕೆ ಸೇರಿದೆ. ಇನ್ನು ನೆಕ್ಸ್ಟ್ ವಿಭಾಗವಾರು ಜಿಲ್ಲೆಗಳು ಬರ್ತವೆ. ಅದರ ಜಿಲ್ಲೆಯ ವಿಶೇಷತೆ ಏನೇನು ಅಂತಕ್ಕಂಥದ್ದನ್ನು ನೋಡ್ಕೊಳ್ಳೋಣ. ಈ ವಿಭಾಗದೊಳಗೆ ಕೋಲಾರ ಜಿಲ್ಲೆ ಕಂಡು ಬರ್ತೈತಿ. ಈ ಕೋಲಾರ ಜಿಲ್ಲೆ ಅತಿ ಹೆಚ್ಚು ಉಷ್ಣವಲಯಕ್ಕೆ ಸೇರಿರ್ತಕ್ಕಂಥ ಜಿಲ್ಲೆ ಯಾವುದು ಅಂತಂದ್ರೆ ಕೋಲಾರ ಜಿಲ್ಲೆ. ಇನ್ನು ಅತಿ ಹೆಚ್ಚು ಈ ಶಿವಮೊಗ್ಗ ಜಿಲ್ಲೆ ಮಲೆನಾಡು ಪ್ರದೇಶ ಅಂತ ಕರಿತೀವಿ ಇದನ್ನು, ಮಲೆನಾಡು ಪ್ರದೇಶ. ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಬೆಂಗಳೂರು ವಿಭಾಗದೊಳಗೆ ಯಾವುದು ಅಂತಂದ್ರೆ ಶಿವಮೊಗ್ಗ. ಅತಿ ಹೆಚ್ಚು ಬಿಸಿಲು ಕಂಡು ಬರ್ತಕ್ಕಂಥ ಜಿಲ್ಲೆ ಬೆಂಗಳೂರು ವಿಭಾಗದೊಳಗೆ ಯಾವುದು ಅಂತಂದ್ರೆ ಅದು ಕೋಲಾರ ಜಿಲ್ಲೆ ಆಗೈತಿ. ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಅಥವಾ ಮಲೆನಾಡು ಪ್ರದೇಶ ಅಂತ ಯಾವುದನ್ನು ಕರಿತೀವಿ ಅಂತಂದ್ರೆ ಶಿವಮೊಗ್ಗವನ್ನು ಕರಿತೀವಿ.
ನೆಕ್ಸ್ಟ್ ಚಿತ್ರದುರ್ಗ ಜಿಲ್ಲೆ ಅತಿ ಕಡಿಮೆ ಮಳೆ ಪಡೆಯುವ ಪ್ರದೇಶ ಜಿಲ್ಲೆ, ಮಳೆ ಪಡೆಯುವ ಜಿಲ್ಲೆಯಾಗಿದೆ. ಅದು ಕೂಡ ಯಾವ ವಿಭಾಗದೊಳಗೆ ಬರ್ತಂತಂದ್ರೆ ಈ ಬೆಂಗಳೂರು ವಿಭಾಗದೊಳಗಡೆನೆ ಕಂಡು ಬರ್ತಕ್ಕಂಥ ಒಂದು ಜಿಲ್ಲೆ ಯಾವುದಂತಂದ್ರೆ ಈ ಚಿತ್ರದುರ್ಗ. ನೋಡಿರಿ, ಇಲ್ಲಿ ಕೋಲಾರ ಜಿಲ್ಲೆ ಅಂತಕ್ಕಂಥದ್ದು ಅತಿ ಹೆಚ್ಚು ಉಷ್ಣವಲಯಕ್ಕೆ ಸಂಬಂಧಪಟ್ಟಂಥದ್ದು ಎಲ್ಲಿ? ಬೆಂಗಳೂರು ವಿಭಾಗದೊಳಗೆ. ಶಿವಮೊಗ್ಗ ಅಂತಕ್ಕಂಥದ್ದು ಅದೊಂದು ಮಲೆನಾಡು ಜಿಲ್ಲೆ, ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶವಾಗಿದೆ. ಇನ್ನು ಅದೇ ಬೆಂಗಳೂರು ವಿಭಾಗದೊಳಗೆ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ ಅಥವಾ ಅತಿ ಕಡಿಮೆ ಮಳೆ ಮಳೆಯನ್ನು ಪಡೆಯುವಂಥ ಜಿಲ್ಲೆ ಯಾವುದಂತಂದ್ರೆ ಚಿತ್ರದುರ್ಗ ಜಿಲ್ಲೆ ಅಂತಕ್ಕಂಥದ್ದು ಸ್ನೇಹಿತರೆ. ಇನ್ನು ನೆಕ್ಸ್ಟು ಈ ವಿಭಾಗದ ಪ್ರಮುಖ ನದಿಗಳು ಯಾವ್ಯಾವು, ಇಲ್ಲಿ ಯಾವ್ಯಾವ ನದಿಗಳು ಕಂಡುಬರ್ತಾವೆ? ಉತ್ತರ ಪಿನಾಕಿನಿ, ದಕ್ಷಿಣ ಪಿನಾಕಿನಿ, ವೇದಾವತಿ, ಸಿಂಸಾ, ಶಿಂಷಾ, ತುಂಗಭದ್ರಾ, ಶರಾವತಿ, ವರದಾ ನದಿ ಇವೆಲ್ಲವೂ ಕೂಡ ಬೆಂಗಳೂರು ವಿಭಾಗದೊಳಗಡೆ ಕಂಡು ಬರ್ತಕ್ಕಂತಹ ಪ್ರಮುಖ ನದಿಗಳಾಗಿದ್ದಾವೆ ಸ್ನೇಹಿತರೆ. ಇವನ್ನ ಹೆಂಗೆ ಕೇಳ್ತಾರಂತಂದ್ರೆ ಬೆಂಗಳೂರು ವಿಭಾಗದಲ್ಲಿ ಕಂಡುಬರುವ ನದಿಗಳನ್ನು ಪಟ್ಟಿ ಮಾಡಿ ಅಂತ ಕೇಳ್ಬಿಟ್ರಂತಂದ್ರೆ ಬೆಂಗಳೂರು ವಿಭಾಗದ ಪ್ರಮುಖ ನದಿಗಳ ಹೆಸರನ್ನು ಹೆಸರಿಸಿ ಅಂತ ಕೇಳಿದಾಗ ಬೆಂಗಳೂರು ವಿಭಾಗದ ಪ್ರಮುಖ ನದಿಗಳು ಅಂತ ಬಂದಾಗ ಉತ್ತರ ಪಿನಾಕಿನಿ, ದಕ್ಷಿಣ ಪಿನಾಕಿನಿ, ವೇದಾವತಿ, ಸಿಂಸಾ, ಆಮೇಲೆ ತುಂಗಭದ್ರಾ, ಶರಾವತಿ, ವರದಾ ಅಂತಕ್ಕಂಥವು ಇವು ಬೆಂಗಳೂರು ವಿಭಾಗದೊಳಗಡೆ ಕಂಡು ಬರ್ತಕ್ಕಂಥ ಪ್ರಮುಖ ನದಿಗಳು ಸ್ನೇಹಿತರೆ. ಇಲ್ಲಿ ಶರಾವತಿ ನದಿಯು ಪಶ್ಚಿಮ ದಿಕ್ಕಿಗೆ ಹರಿಯುವ ನದಿಯಾಗಿದೆ. ಶರಾವತಿ ಅಂತಕ್ಕಂಥದ್ದು ಇಲ್ಲಿ ಕೂಡ ಕಂಡು ಬರ್ತಕ್ಕಂಥ ಒಂದು ನದಿ. ಇದು ಯಾವ ದಿಕ್ಕಿಗೆ ಹರಿಯುವಂಥ ನದಿ? ಪಶ್ಚಿಮ ದಿಕ್ಕಿಗೆ ಹರಿಯುವಂಥ ನದಿಯಾಗಿದೆ. ಈ ಶರಾವತಿ ನದಿಗೆ ಅಡ್ಡಲಾಗಿ ವಿಶ್ವವಿಖ್ಯಾತ ಜೋಗ್ ಜಲಪಾತವನ್ನು ನಿರ್ಮಿತ ನಿರ್ಮಿ ನಿರ್ಮಾಣವನ್ನು ಮಾಡಲಾಗಿದೆ. ಈ ಜ ಶರಾವತಿ ನದಿ ವಿಶ್ವವಿಖ್ಯಾತ ಜೋಗ್ ಜಲಪಾತವನ್ನು ನಿರ್ಮಿತವಾಗಿ ನಿರ್ಮಿತವಾಗಿರುವ ನದಿ ಯಾವುದರಿಂದ ಅಂತಂದ್ರೆ ಅದು ಶರಾವತಿ ನದಿಯಿಂದ. ಇನ್ನು ನೆಕ್ಸ್ಟು ಜೋಗ್ ಜಲಪಾತ ಇರ್ತಕ್ಕಂಥ ಜಿಲ್ಲೆ ಯಾವುದಂತಂದ್ರೆ ಜೋಗ್ ಜಲಪಾತ ಇರುವುದು ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಈ ಜೋಗ್ ಜಲಪಾತ ಇರ್ತಕ್ಕಂಥ ಜಿಲ್ಲೆ ಯಾವುದು? ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಇನ್ನು ನೆಕ್ಸ್ಟು ಮುತ್ಯಾಲಮಡು ಎಂಬ ಜಲಾಶಯ ಕೂಡ ಕಂಡುಬರುವುದು ಎಲ್ಲಿ ಅಂತಂದ್ರೆ ಬೆಂಗಳೂರು. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಮುತ್ಯಾಲಮಡು ಎಂಬ ಜಲಾಶಯ ಇರುವುದು ಎಲ್ಲಿ ಅಂತ ಕೇಳಿಬಿಟ್ರೆ ಅದು ಬೆಂಗಳೂರದೊಳಗೈತಿ. ಜೋಗ್ ಜಲಪಾತ ಎಲ್ಲೈತಿ? ಶಿವಮೊಗ್ಗದೊಳಗೈತಿ. ಯಾವ ನದಿಗೆ? ಶರಾವತಿ ನದಿಗೆ. ಇನ್ನು ನೆಕ್ಸ್ಟು ಗಾಜನೂರು ಅಣೆಕಟ್ಟು ಮತ್ತು ತುಂಗಾ ಅಣೆಕಟ್ಟು ಕೂಡ ಶಿವಮೊಗ್ಗ ಜಿಲ್ಲೆಯೊಳಗದವು. ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ, ಸಾಕಷ್ಟು ಬಾರಿ ಪ್ರಶ್ನೆ ಆಗಿದೆ. ಈ ಗಾಜನೂರು ಅಣೆಕಟ್ಟು ಮೇಲಾಗಿದೆ, ತುಂಗಾ ಅಣೆಕಟ್ಟು ಮೇಲಾಗಿದೆ. ನೆಕ್ಸ್ಟ್ ಈ ವಿಭಾಗದಲ್ಲಿ ವಾಣಿವಿಲಾಸ ಸಾಗರ ಅಣೆಕಟ್ಟು ಇದೆ. ವಾಣಿವಿಲಾಸ ಸಾಗರ ಅಣೆಕಟ್ಟು ಯಾವ ಜಿಲ್ಲೆಯೊಳಗೈತೆ ಅಂದರೆ ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನೊಳಗೈತಿ ಇದು ವಾಣಿವಿಲಾಸ ಸಾಗರ. ವಾಣಿವಿಲಾಸ ಸಾಗರ ಅಣೆಕಟ್ಟು ಇದೊಂದು ನೀರಾವರಿ ಯೋಜನೆ ಆಗಿದೆ ನೋಡಿ. ಈ ವಾಣಿವಿಲಾಸ ಸಾಗರ ಅಣೆಕಟ್ಟು ಅಂತಕ್ಕಂಥದ್ದು ಎಂಥದ್ದು ಅಂತಂದ್ರೆ ಇದೊಂದು ನೀರಾವರಿ ಯೋಜನೆ ಆಗಿದೆ. ಯಾವುದು ಅಂತಂದ್ರೆ ವೇದಾವತಿ ನದಿ ಅಂತಕ್ಕಂಥದ್ದು. ವೇದಾವತಿ ನದಿಗೆ ನಿರ್ಮಿತವಾಗಿರ್ತಕ್ಕಂಥ ಜಲಾಶಯ ವಾಣಿವಿಲಾಸ ಸಾಗರ ಅಂತಕ್ಕಂಥದ್ದು ಅಥವಾ ವಾಣಿವಿಲಾಸ ಅಣೆಕಟ್ಟು ಅಂತಕ್ಕಂಥದ್ದು. ಆ ವಾಣಿವಿಲಾಸ ಅಣೆಕಟ್ಟು ಎಲ್ಲೈತೆ ಅಂತಂದ್ರೆ ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನಲ್ಲಿದೆ.
ನೆಕ್ಸ್ಟ್ ಮಾರ್ಕೋನಹಳ್ಳಿ ಜಲಾಶಯ. ಈ ಮಾರ್ಕೋನಹಳ್ಳಿ ಜಲಾಶಯ ಕಂಡು ಬರ್ತಕ್ಕಂಥದ್ದು ಯಾವ ಜಿಲ್ಲೆಯಪ್ಪ ಅಂತಂದ್ರೆ ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನೊಳಗೆ ಈ ಮಾರ್ಕೋನಹಳ್ಳಿ ಜಲಾಶಯ ಕಂಡು ಬರ್ತೈತಿ. ಇನ್ನು ನೆಕ್ಸ್ಟು ಅರಣ್ಯ ವನ್ಯ ಪ್ರಾಣಿಗಳು ರಾಷ್ಟ್ರೀಯ ಉದ್ಯಾನವನಗಳು ಕಂಡುಬರುವು ಈ ಬೆಂಗಳೂರು ವಿಭಾಗದೊಳಗೆ ಯಾವ್ಯಾವಪ್ಪ ಅಂತ ಪ್ರಶ್ನೆ ಅಂತ ಬಂದಾಗ ಅದರ ಬಗ್ಗೆ ನಾವು ನೋಡ್ಕೊತ ಹೋದಾಗ ಇಲ್ಲಿ ಈ ವಿಭಾಗದ ಅತಿ ಹೆಚ್ಚು ಅರಣ್ಯ ಹೊಂದಿರತಕ್ಕಂಥ ಜಿಲ್ಲೆ ಯಾವುದು ಅಂತಂದ್ರೆ ಶಿವಮೊಗ್ಗದೊಳಗೆ ಅತಿ ಹೆಚ್ಚು ಅರಣ್ಯವಾಗಿರ್ತದೆ. ಯಾಕಂತಂದ್ರೆ ಅದು ಮಲೆನಾಡು ಪ್ರದೇಶವಾಗಿರೋದ್ರಿಂದ ಅಲ್ಲಿ ಸಂಪದ್ಭರಿತವಾಗಿರ್ತಕ್ಕಂಥ ಮಳೆ ಬೀಳೋದರಿಂದ ಅಲ್ಲಿ ಅರಣ್ಯ ಪ್ರಮಾಣ ಹೆಚ್ಚಾಗಿದೆ. ಇನ್ನು ನೆಕ್ಸ್ಟ್ ಈ ವಿಭಾಗದೊಳಗೆ ಅತಿ ಕಡಿಮೆ ಅರಣ್ಯವನ್ನು ಹೊಂದಿರತಕ್ಕಂಥ ಜಿಲ್ಲೆ ಯಾವುದು ಅಂತಂದ್ರೆ ಅದು ಬೆಂಗಳೂರು ನಗರ ಜಿಲ್ಲೆ. ಯಾಕಂದರೆ ಅದು ಬೆಂಗಳೂರು ನಗರ ಜಿಲ್ಲೆ ಅಂತಕ್ಕಂಥದ್ದು ಒಂದು I T B T ಆಗಿರ್ತಕ್ಕಂಥ ಸಿಟಿ, ಟೆಕ್ನಾಲಜಿ ಸಿಟಿ ಮತ್ತು ಸಿಲಿಕಾನ್ ಸಿಟಿ ಆಗಿರ್ತಕ್ಕಂಥ ಅಲ್ಲಿ ಎಲ್ಲ ರೀತಿಯಾಗಿರ್ತಕ್ಕಂಥ ಜಾಸ್ತಿ ಕಾರ್ಖಾನೆಗಳು, ಕಂಪನಿಗಳು ಜಾಸ್ತಿ ಇರೋದ್ರಿಂದ ಅಲ್ಲಿ ಅರಣ್ಯ ಕಡಿಮೆ, ಅತ್ಯಂತ ಕಡಿಮೆ ಅರಣ್ಯ ಪ್ರದೇಶ ಇರುವುದು ಎಲ್ಲಿ ಅಂದ್ರೆ ಬೆಂಗಳೂರು ನಗರದೊಳಗೆ. ಇನ್ನು ನೆಕ್ಸ್ಟ್ ಸಹ್ಯಾದ್ರಿ ಪರ್ವತ ಶ್ರೇಣಿಯು ಕೂಡ ಶಿವಮೊಗ್ಗದ ಶಿವಮೊಗ್ಗ ಜಿಲ್ಲೆಯ ಗಡಿ ಭಾಗದಲ್ಲಿ ಹಾಯ್ದು ಹೋಗುತ್ತವೆ. ಸಹ್ಯಾದ್ರಿ ಪರ್ವತ ಶ್ರೇಣಿಯು ಶಿವಮೊಗ್ಗದ ಶಿವಮೊಗ್ಗ ಜಿಲ್ಲೆಯ ಗಡಿ ಭಾಗದಲ್ಲಿ ಹಾಯ್ದು ಹೋಗುತ್ತವೆ. ನೋಡಿ, ಅತ್ಯಂತ ದಟ್ಟವಾಗಿರ್ತಕ್ಕಂಥ ಅರಣ್ಯ ಪ್ರದೇಶವನ್ನು ಹೊಂದಿರತಕ್ಕಂಥ ಬೆಂಗಳೂರು ವಿಭಾಗದ ಜಿಲ್ಲೆ ಯಾವುದಂದ್ರೆ ಶಿವಮೊಗ್ಗ. ಆ ಶಿವಮೊಗ್ಗದೊಳಗಡೆನೆ ಸಹ್ಯಾದ್ರಿ ಪರ್ವತ ಶ್ರೇಣಿಯು ಶಿವಮೊಗ್ಗದ ಜಿಲ್ಲೆ ಗಡಿ ಭಾಗದಲ್ಲಿ ಹಾಯ್ದು ಹೋಗುವಂಥದ್ದು ಕಂಡುಬರುತ್ತೆ ಸ್ನೇಹಿತರೆ ಇಲ್ಲಿ. ನೆಕ್ಸ್ಟು ಈ ವಿಭಾಗದಲ್ಲಿ ಅತಿ ಎತ್ತರದ ಬೆಟ್ಟವೆಂದರೆ ಯಾವುದಪ್ಪ ಅಂತಂದ್ರೆ ಇನ್ನು ಬೆಟ್ಟ ಗುಡ್ಡಗಳು ಅಂತ ಬಂದಾಗ ಬೆಂಗಳೂರು ವಿಭಾಗದ ಅತ್ಯಂತ ಎತ್ತರದ ಬೆಟ್ಟ ಯಾವುದು ಅಂತಂದ್ರೆ ಈ ಚಿತ್ರದುರ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ಹಾಲು ರಾಮೇಶ್ವರ ಗುಡ್ಡ. ಚಿತ್ರದುರ್ಗ ಜಿಲ್ಲೆಯಲ್ಲಿರ್ತಕ್ಕಂತಹ ಹಾಲು ರಾಮೇಶ್ವರ ಬೆಟ್ಟ ಏನಾಗೈತೆ ಅಂತಂದ್ರೆ ಅಥವಾ ಹಾಲು ರಾಮೇಶ್ವರ ಗುಡ್ಡ ಬೆಂಗಳೂರು ವಿಭಾಗದಲ್ಲಿರ್ತಕ್ಕಂಥ ಅತಿ ಎತ್ತರದ ಬೆಟ್ಟ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಇತರೆ ಪ್ರಸಿದ್ಧ ಬೆಟ್ಟ ಗುಡ್ಡಗಳು ಅಂತ ಬಂದಾಗ ಕವಲೇದುರ್ಗ, ಚಂದ್ರಗುತ್ತಿ, ನಂದಿದುರ್ಗ ಅಂತಕ್ಕಂಥವು ಇಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಇತರೆ ಬೆಟ್ಟಗಳಾಗಿದ್ದಾವೆ ಸ್ನೇಹಿತರೆ. ನೆಕ್ಸ್ಟ್ ಬೆಂಗಳೂರು ವಿಭಾಗದಲ್ಲಿ ಕಂಡು ಬರ್ತಕ್ಕಂಥ ಪ್ರಮುಖ ವನ್ಯಜೀವಿಧಾಮಗಳನ್ನು ನೋಡಿದೊಳಗೆ ಇಲ್ಲಿ ವನ್ಯಜೀವಿಧಾಮಗಳು ಮತ್ತು ಜಿಲ್ಲೆಗಳಲ್ಲಿ ಜೋಗಿಮಟ್ಟಿ ಎಲ್ಲೈತೆ ಅಂದ್ರೆ ಚಿತ್ರದುರ್ಗ, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಬೆಂಗಳೂರು ನಗರ, ಭದ್ರಾ ವನ್ಯಜೀವಿಧಾಮ ಶಿವಮೊಗ್ಗ, ಶರಾವತಿ ಕೂಡ ಶಿವಮೊಗ್ಗ, ಶೆಟ್ಟಿಹಳ್ಳಿ ವನ್ಯಮೃಗಧಾಮ ಶಿವಮೊಗ್ಗ, ಗುಡವಿ ವನ್ಯಜೀವಿಧಾಮ ಅಥವಾ ಗುಡವಿ ಪಕ್ಷಿಧಾಮ ಶಿವಮೊಗ್ಗ, ಮಂಡಗದ್ದೆ ಶಿವಮೊಗ್ಗ, ನೆಕ್ಸ್ಟ್ ಕಗ್ಗಲಡು ಪಕ್ಷಿಧಾಮ, ಇದು ಇಂಪಾರ್ಟೆಂಟ್. ಕಗ್ಗಲಡು ಪಕ್ಷಿಧಾಮ ಸಾಕಷ್ಟು ಬಾರಿ ಪ್ರಶ್ನೆಯನ್ನು ಕೇಳಿದ್ದಾರೆ, ಇದು ತುಮಕೂರು ಜಿಲ್ಲೆ ಒಳಗೈತೆ. ಇನ್ನು ನೆಕ್ಸ್ಟ್ ರಾಮದೇವರ ಬೆಟ್ಟ, ರಾಮದೇವರ ಬೆಟ್ಟ ರಾಮನಗರ. ರಾಮದೇವರ ಬೆಟ್ಟ ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ ಅಂದ್ರೆ ರಣಹದ್ದುಗಳಿಗೆ ಪ್ರಸಿದ್ಧಿಯಾಗಿದೆ. ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಸುದ್ದಿಯಲ್ಲಿರ್ತಕ್ಕಂಥದ್ದು ಈಗಿದು. ಇನ್ನು ನೆಕ್ಸ್ಟ್ ಜಯಮಂಗಲಿ ಕೃಷ್ಣ ಮೃಗ ವನ್ಯಧಾಮ ಎಲ್ಲೈತೆ ಅಂದ್ರೆ ತುಮಕೂರದೊಳಗೈತೆ. ಇವು ಬೆಂಗಳೂರು ವಿಭಾಗದೊಳಗಡೆ ಕಂಡು ಬರ್ತಕ್ಕಂತಹ ರಾಷ್ಟ್ರೀಯ ಉದ್ಯಾನವನಗಳು ಸ್ನೇಹಿತರೆ.
ಇನ್ನು ನೆಕ್ಸ್ಟು ಉದ್ಯಮಿಗಳು. ಉದ್ಯಮಿಗಳು ಅಂತ ಬಂದಾಗ ಬೆಂಗಳೂರು ವಿಭಾಗದೊಳಗೆ ಯಾವ ರೀತಿಯಾಗಿರ್ತಕ್ಕಂಥ ಉದ್ಯಮಿಗಳಿದಾವೆ ಅಂತಕ್ಕಂಥದ್ದನ್ನು ನೋಡಿದೊಳಗೆ ಕೆ ಶೇಷಾದ್ರಿ ಅಯ್ಯರ್ ಅವರ ದಿವಾನಗಿರಿಯ ಕಾಲದಲ್ಲಿ ಶಿವನ ಸಮುದ್ರ ಜಲವಿದ್ಯುತ್ ಶಕ್ತಿ ಯೋಜನೆಯನ್ನು ಕೈಗೆತ್ತಿಕೊಳ್ಳಲಾಯಿತು. ಇನ್ನು ಉದ್ಯಮಿ ಅಂತ ಬಂದಾಗ ಕೆ ಶೇಷಾದ್ರಿ ಅಯ್ಯರ್ ಅವರು ದಿವಾನರಾಗಿರ್ತಕ್ಕಂಥ ಸಂದರ್ಭದೊಳಗೆ ಶಿವನ ಸಮುದ್ರ ಜಲವಿದ್ಯುತ್ ಯೋಜನೆಯನ್ನು ಹಮ್ಮಿಕೊಳ್ಳಲಾಯಿತು. ಇನ್ನು ನೆಕ್ಸ್ಟ್ ಕೆ ಜಿ ಎಫ್ನಲ್ಲಿ ಚಿನ್ನದ ಗಣಿ ಉದ್ಯಮಕ್ಕೆ ಅನುಕೂಲವಾಯಿತು ಈ ಈ ವಿಭಾಗದೊಳಗೆ. ನೆಕ್ಸ್ಟ್ ವಿಶಿಷ್ಟವಾಗಿ ಸರ್ ಎಂ ವಿಶ್ವೇಶ್ವರಯ್ಯನವರ ಕೊಡುಗೆಗಳು ಅಪಾರವಾಗಿವೆ. ಈ ವಿಭಾಗಕ್ಕೆ ಈ ವಿಭಾಗದಲ್ಲಿ ಅತ್ಯಂತ ಉದ್ಯಮ ಕ್ಷೇತ್ರದೊಳಗೆ ಯಾರು ಕೊಡುಗೆ ಅಪಾರವಾಗಿದ್ದಾವಪ್ಪ ಅಂತಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯನವರ ಕೊಡುಗೆಗಳು ಅತ್ಯಂತ ಅಪಾರವಾಗಿರ್ತಕ್ಕಂತಹ ಕೊಡುಗೆಗಳಾಗಿದ್ದಾವೆ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟು ಬೆಂಗಳೂರು ರಾಷ್ಟ್ರದಲ್ಲಿಯೇ ಪ್ರಮುಖ ಕೈಗಾರಿಕಾ ಕೇಂದ್ರವಾಗಿದೆ. ಈ ಬೆಂಗಳೂರು ರಾಷ್ಟ್ರದಲ್ಲಿಯೇ ಪ್ರಮುಖ ಒಂದು ಕೈಗಾರಿಕಾ ಕೇಂದ್ರವಾಗಿದೆ. ಹಾಗಾಗಿ ಅದಕ್ಕೆ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಸಿಲಿಕಾನ್ ಸಿಟಿ ಅಂತಲೇ ಕರಿತೀವಿ. ಅದಕ್ಕೆ ಅತಿ ಹೆಚ್ಚು ಕಂಪ್ನಿಗಳು ಬೆಂಗಳೂರದೊಳಗಡೆ ಎಲ್ಲ ರೀತಿಯಾಗಿರ್ತಕ್ಕಂಥ ಕಂಪ್ನಿಗಳು ಕಂಡು ಬರ್ತಕ್ಕಂಥ ಸಿಟಿ ಯಾವುದಾಗೈತೆ ಅಂತಂದ್ರೆ ಅದು ನಮ್ಮ ಹೆಮ್ಮೆಯ ರಾಜಧಾನಿಯಾಗಿರ್ತಕ್ಕಂಥ ಬೆಂಗಳೂರು ಆಗಿದೆ ಸ್ನೇಹಿತರೆ. ಶಿವಮೊಗ್ಗ ಜಿಲ್ಲೆ ಭದ್ರಾವತಿಯಲ್ಲಿ ಉಕ್ಕು ಮತ್ತು ಕಬ್ಬಿಣ ಕಾರ್ಖಾನೆಯನ್ನು ಹತ್ತೊಂಬತ್ತು ನೂರದ ಇಪ್ಪತ್ತ್ಮೂರರಲ್ಲಿ ಸ್ಥಾಪಿಸಲಾಯಿತು. ಅದನ್ನು ಈಗ ಪ್ರಸ್ತುತ ಏನಂತ ಕರೀತಾರೆ ಅಂತಂದ್ರೆ ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕು ನಿಯಮಿತ ಕಾರ್ಖಾನೆ ಎಂದು ಕರೆಯಲಾಗುತ್ತದೆ. ಯಾವಾಗ ಸ್ಥಾಪನೆ ಆಯಿತು, ಎಲ್ಲಿ ಸ್ಥಾಪನೆ ಆಯಿತು ಅಂತ ಕೇಳ್ತಾರೆ. ಯಾವಾಗ? ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಸ್ಥಾಪನೆ ಆಯಿತು. ಎಲ್ಲಿ ಅಂತ ಬಂದಾಗ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿ. ಈಗ ಅದಕ್ಕೆ ಪ್ರಸ್ತುತ ಏನಂತ ಕರೀತಾರೆ ಅಂತಂದ್ರೆ ವಿಶ್ವೇಶ್ವರಯ್ಯ ಕಬ್ಬಿಣ ಉಕ್ಕು ನಿಯಮಿತ ಕಾರ್ಖಾನೆ ಎಂದು ಕರೆಯಲಾಗುತ್ತದೆ. ಇನ್ನು ನೆಕ್ಸ್ಟ್ ಅಲ್ಲೇ ಅದೇ ಭದ್ರಾವತಿ ಒಳಗಡೆನೆ ಅದೇ ಭದ್ರಾವತಿ ಒಳಗಡೆನೆ ಅಲ್ಲಿಯೇ ಕಾಗದದ ಅಲ್ಲಿಯೇ ಕಾಗದದ ಕಾರ್ಖಾನೆಯನ್ನು ಸ ಹತ್ತೊಂಬತ್ತು ನೂರದ ಮೂವತ್ತಾರರಲ್ಲಿ ಸ್ಥಾಪಿಸಲಾಯಿತು. ನೋಡಿ, ಭದ್ರಾವತಿ ಒಳಗೆ ಎರಡು, ಒಂದು ಕಬ್ಬಿಣ ಮತ್ತು ಉಕ್ಕು ಕೈಗಾರಿಕೆ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರದೊಳಗಾದ್ರೆ ಹತ್ತೊಂಬತ್ತು ನೂರ ಮೂವತ್ತಾರದೊಳಗೆ ಕಾಗದದ ಕಾರ್ಖಾನೆಯನ್ನು ಕೂಡ ಭದ್ರಾವತಿ ಒಳಗಡೆ ಸ್ಥಾಪನೆ ಮಾಡಲಾಯಿತು. ಇನ್ನು ನೆಕ್ಸ್ಟ್ ರಾಜ್ಯದಲ್ಲಿಯೇ ಮೊದಲ ಸಿಮೆಂಟ್ ಕಾರ್ಖಾನೆ ಎಲ್ಲಿ ಸ್ಥಾಪನೆ ಆಗೈತೆ ಅಂತಂದ್ರೆ ಸಿಮೆಂಟ್ ಕಾರ್ಖಾನೆ ಎಲ್ಲಿ ಸ್ಥಾಪನೆ ಆಗೈತೆ ಅಂದ್ರೆ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿಯೇ ಸ್ಥಾಪನೆಗೊಂಡಿತು. ಮೊದಲನೇದಾಗಿ ಉಕ್ಕು ಮತ್ತು ಕಬ್ಬಿಣ ಕೈಗಾರಿಕೆಯಲ್ಲಿ ಭದ್ರಾವತಿ ಒಳಗೆ ಸಾವಿರದ ಒಂಬೈನೂರ ಇಪ್ಪತ್ತ ಮೂರರೊಳಗೆ. ಇನ್ನು ನೆಕ್ಸ್ಟ್ ಕಾಗದದ ಕೈಗಾ ಕಾರ್ಖಾನೆ ಅಂತ ಬಂದಾಗ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಭದ್ರಾವತಿ ಒಳಗೆ. ನೆಕ್ಸ್ಟ್ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಸಿಮೆಂಟ್ ಕಾರ್ಖಾನೆ ಸ್ಥಾಪನೆ ಆಗಿದ್ದು ಕೂಡ ಎಲ್ಲಿ ಅಂತಂದ್ರೆ ಈ ಭದ್ರಾವತಿಯಲ್ಲಿ ಸ್ಥಾಪನೆಗೊಂಡಿತು ಅಂತಕ್ಕಂಥದ್ದು ಸ್ನೇಹಿತರೆ. ನೆಕ್ಸ್ಟು ಬಿರ್ಲಾ ಕಂಪನಿಯ ಸಿಮೆಂಟ್ ಕಾರ್ಖಾನೆ ತುಮಕೂರು ಜಿಲ್ಲೆಯ ಅಮ್ಮಸಂದ್ರದಲ್ಲಿದೆ. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಬಿರ್ಲಾ ಕಂಪನಿಯ ಸಿಮೆಂಟ್ ಕಾರ್ಖಾನೆ ಎಲ್ಲೈತೆ ಅಂತಂದ್ರೆ ತುಮಕೂರು ಜಿಲ್ಲೆಯ ಅಮ್ಮಸಂದ್ರದಲ್ಲಿದೆ ನೋಡಿ ಸ್ನೇಹಿತರೆ. ಇನ್ನು ನೆಕ್ಸ್ಟು ಬಟ್ಟೆ ರಫ್ತು ವ್ಯಾಪಾರದಲ್ಲಿ ದೇಶದಲ್ಲಿಯೇ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಬಟ್ಟೆಯನ್ನು ರಫ್ತು ಮಾಡುವಂತಹ ವ್ಯಾಪಾರದೊಳಗೆ ಮುಂಚೂಣಿಯಲ್ಲಿರ್ತಕ್ಕಂತಹ ಬಾ ದೇಶದಲ್ಲಿಯೇ ಮುಂಚೂಣಿಯಲ್ಲಿರ್ತಕ್ಕಂಥ ರಾಜ್ಯ, ಎರಡನೇ ರಾಜ್ಯ ಯಾವುದಂತಂದ್ರೆ ಅದು ನಮ್ಮ ಹೆಮ್ಮೆಯ ಕರ್ನಾಟಕ ಅಂತಕ್ಕಂಥದ್ದು ಸ್ನೇಹಿತರೆ. ಇನ್ನು ನೆಕ್ಸ್ಟು ನಾಟಕ ಕ್ಷೇತ್ರದಲ್ಲಿ ಹೆಸರುವಾಸಿಯಾದವರು ಯಾರು ಈ ವಿಭಾಗದೊಳಗಂತ ಬಂದಾಗ ಗುಬ್ಬಿ ವೀರಣ್ಣ ಅಂತಕ್ಕಂಥವ್ರು ನಾಟಕ ಕ್ಷೇತ್ರದಲ್ಲಿ ಹೆಸರುವಾಸಿಯಾಗಿದ್ದಾರೆ. ಅವ್ರದ್ದೇ ಆಗಿರ್ತಕ್ಕಂಥ ಒಂದು ನಾಟಕ ರಂಗ, ನಾಟಕ ಅಕಾಡೆಮಿ ಅಂತಕ್ಕಂಥದ್ದು ಇವತ್ತಿನ ದಿನಮಾನಗಳಲ್ಲಿ ನಾವು ನಾಟಕ ರಂಗ ಕ್ಷೇತ್ರಗಳಲ್ಲಿ ಕಾಣ್ಬೋದಾಗಿದೆ ಸ್ನೇಹಿತರೆ. ಇನ್ನು ನೆಕ್ಸ್ಟು ಸುಬ್ಬಯ್ಯ ನಾಯ್ಡು ಅವರು ಕೂಡ ಕನ್ನಡದ ಮೊದಲನೇ ವಾಕ್ಚಿತ್ರ ಸತಿ ಸುಲೋಚನದ ನಾಯಕರಾಗಿ ನಟರಾಗಿದ್ದರು. ಇನ್ನು ಕನ್ನಡದ ಮೊದಲ ವಾಕ್ಚಿತ್ರ ಅಥವಾ ಚಿತ್ರ ಯಾವುದಂತಂದ್ರೆ ಅದು ಸತಿ ಸುಲೋಚನ. ಅದರೊಳಗೆ ಫಸ್ಟ್ಗೆ ಇದನ್ನು ಆ್ಯಕ್ಟ್ ಮಾಡಿದವ್ರು ಯಾರು ಅಂತಂದ್ರೆ ಸುಬ್ಬಯ್ಯ ನಾಯ್ಡು ಅಂತಕ್ಕಂಥವ್ರು. ಈ ಸುಬ್ಬಯ್ಯ ನಾಯ್ಡು ಅಂತಕ್ಕಂಥವ್ರು ಯಾವ ವಿಭಾಗಕ್ಕೆ ಸೇರಿದವರಾಗಿದ್ದರಪ್ಪ ಅಂತಂದ್ರೆ ಈ ಬೆಂಗಳೂರು ವಿಭಾಗಕ್ಕೆ ಸೇರಿದವರಾಗಿದ್ದಾರೆ ಆಗಿದ್ದರು ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಎಚ್ ಎಲ್ ನಾಗೇಗೌಡ ಅವರು ಸ್ಥಾಪಿಸಿರುವ ಜಾನಪದ ಲೋಕ ಯಾರು ಯಾವ ಜಿಲ್ಲೆ ಒಳಗಡೆ ಅಂದರೆ ರಾಮನಗರ ಜಿಲ್ಲೆ ಇದೆ. ಜಾನಪದ ಲೋಕ ಜಾನಪದ ಲೋಕ ಎಲ್ಲಿ ಐತೆ ಅಂದ್ರೆ ಹವೇ ರಾಮನಗರ ಜಿಲ್ಲೆಯಲ್ಲಿದೆ. ಎಚ್ ಎಲ್ ನಾಗೇಗೌಡ ಅವರು ಸ್ಥಾಪನೆ ಮಾಡ್ಯಾರ. ಇನ್ನು ಬೆಂಗಳೂರು ವಿಭಾಗದ ಪ್ರಸಿದ್ಧ ಜನಪದ ಕಲೆಗಳು ಅಂತ ಬಂದಾಗ ಕರಗ ಉತ್ಸವ ಅಂತ ಬಂದಾಗ ಬೆಂಗಳೂರು, ಸೋಮನ ಕುಣಿತ ಅಂತ ಬಂದಾಗ ದಕ್ಷಿಣ ಕರ್ನಾಟಕದ ಭಾಗ. ಕರಗ ಉತ್ಸವ ಮೇನ್ ಇಂಪಾರ್ಟೆಂಟು. ಕರಗ ಉತ್ಸವ ಎಲ್ಲಿ ಆಗುತ್ತಾ ಅಂತ ಕೇಳ್ತಾರೆ. ಕರಗ ಉತ್ಸವ ಬೆಂಗಳೂರಿನೊಳಗೆ ಆಗುತ್ತಾ. ಸೋಮನ ಕುಣಿತ ಎಲ್ಲಿ ಆಗುತ್ತಾ? ದಕ್ಷಿಣ ಕರ್ನಾಟಕ ಭಾಗದೊಳಗೆ ಆಗುತ್ತಾ. ಇನ್ನು ನೆಕ್ಸ್ಟು ಮೂಡಲ ಮೂಡಲಪಾಯ, ಯಕ್ಷಗಾನ, ಗಾರುಡಿ ಕುಣಿತ, ಡೊಳ್ಳು ಕುಣಿತ, ಕಂಸಾಳೆ ಕುಣಿತ, ಜಾನಪದ ಕಲೆಗಳು ಇವೆಲ್ಲವೂ ಕೂಡ ಬೆಂಗಳೂರು ವಿಭಾಗಕ್ಕೆ ವಿಭಾಗದ ಒಳಗಡೆ ವಿವಿಧ ಜಿಲ್ಲೆಗಳಲ್ಲಿ ಕಂಡುಬರ್ತಕ್ಕಂಥ ಪ್ರಮುಖ ಜಾನಪದ ಕಲೆಗಳು ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಕೃಷಿ ವಿಶ್ವವಿದ್ಯಾಲಯ ಇರುವುದು ಕೂಡ ಎಲ್ಲಿ ಅಂತಂದ್ರೆ ಬೆಂಗಳೂರಿನಲ್ಲಿ. ಕೃಷಿ ವಿಶ್ವವಿದ್ಯಾಲಯ ಎಲ್ಲೈತಿ? ಬೆಂಗಳೂರಿನೊಳಗೈತಿ. ಗ್ರಾಮೀಣ ಪ್ರದೇಶದಲ್ಲಿನ ಗರ್ಭಿಣಿಯರಿಗೆ ಸೇವೆ ಒದಗಿಸುವುದಕ್ಕಾಗಿ ಬೆಂಗಳೂರು ವಿಭಾಗದಿಂದ ಏನನ್ನು ಸ್ಥಾಪನೆ ಮಾಡಿದ್ರು ಅಂದ್ರೆ ಸಂಚಾರಿ ವಾಹನ, ಮೊಬೈಲ್ ಹೆಲ್ತ್ ವ್ಯಾನ್ ಅಂತಕ್ಕಂತಹ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದ್ದು ಯಾವ ವಿಭಾಗದೊಳಗೆ ಅಂತಂದ್ರೆ ಅದು ಬೆಂಗಳೂರು ವಿಭಾಗದೊಳಗೆ ಸಂಚಾರಿ ವಾಹನ, ಮೊಬೈಲ್ ಹೆಲ್ತ್ ವ್ಯಾನ್ ಅಂತಕ್ಕಂಥದ್ದನ್ನು. ಇನ್ನು ನೆಕ್ಸ್ಟ್ ಕರ್ನಾಟಕದ ಏಕೀಕರಣದ ರೂವಾರಿ ಅಂತ ಬಂದಾಗ ಕೆಂಗಲ್ ಹನುಮಂತಯ್ಯ ಅವರು ಕೂಡ. ಇನ್ನು ಕೆಂಗಲ್ ಹನುಮಂತಯ್ಯ ಅವರು ಸಿ ಎಂ ಆಗಿದ್ದಾಗ ವಿಧಾನಸೌಧ ಕಟ್ಟಡವನ್ನು ನಿರ್ಮಾಣ ಮಾಡಲಾಯಿತು. ವಿಧಾನಸೌಧದ ಕಟ್ಟಡಕ್ಕೆ ನಿರ್ಮಾಣ ನಿರ್ಮಾಣ ಪ್ರಾರಂಭ ಮಾಡಲಾಯಿತು. ಇನ್ನು ನೆಕ್ಸ್ಟು ಇನ್ನೊಬ್ಬರು ಏಕೀಕರಣದ ರೂವಾರಿ ಯಾರಪ್ಪ ಅಂತಂದ್ರೆ ಅದು ಎಸ್ ನಿಜಲಿಂಗಪ್ಪ ಅಂತಕ್ಕಂಥ ವ್ಯಕ್ತಿ. ಎಸ್ ನಿಜಲಿಂಗಪ್ಪ. ಮೈಸೂರು ರಾಜ್ಯದ ಮೊದಲ ಸಿ ಎಂ ಯಾರಾಗಿದ್ದರಪ್ಪ ಅಂತಂದ್ರೆ ಕೆ ಸಿ ರೆಡ್ಡಿ ಅವರಾಗಿರ್ತಾರೆ. ಇನ್ನು ನೆಕ್ಸ್ಟ್ ಎರಡನೇ ಸಿ ಎಂ ಯಾರಾಗಿದ್ರು ಅಂತಂದ್ರೆ ಸಿ ಎಂ ಯಾರಾಗಿದ್ದರು ಅಂತಂದ್ರೆ ಕೆಂಗಲ್ ಹನುಮಂತರಾಯ, ಕೆಂಗಲ್ ಹನುಮಂತಯ್ಯ ಅಂತಕ್ಕಂಥವ್ರು. ವಿಶಾಲ ಮೈಸೂರು ರಾಜ್ಯದ ಸಿ ಎಂ ಯಾರಾಗಿದ್ದರಪ್ಪ ಅಂತಂದ್ರೆ ಎಸ್ ನಿಜಲಿಂಗಪ್ಪ ಅಂತಕ್ಕಂಥದ್ದು. ಕರ್ನಾಟಕದ ಏಕೀಕರಣದ ರೂವಾರಿಗಳು ಅಂತ ಬಂದಾಗ ಕೆಂಗಲ್ ಹನುಮಂತಯ್ಯ ಮತ್ತು ಎಸ್ ನಿಜಲಿಂಗಪ್ಪ ಅಂತಕ್ಕಂಥದ್ದು. ಬೆಂಗಳೂರು ವಿಭಾಗದೊಳಗೆ ಎಷ್ಟು ಜಿಲ್ಲೆಗಳದಾವ ಪ್ರಶ್ನೆ ಬಂದು ಇವಾಗ ಒಂಬತ್ತು ಜಿಲ್ಲೆಗಳದಾವೆ ಬೆಂಗಳೂರು ವಿಭಾಗದೊಳಗೆ. ಎಷ್ಟು ಜಿಲ್ಲೆಗಳು? ಒಂಬತ್ತು. ಬೆಂಗಳೂರು ವಿಭಾಗದಲ್ಲಿ ಅತಿ ಹೆಚ್ಚು ಮಳೆ ಪಡೆಯುವ ಜಿಲ್ಲೆ ಯಾವುದು ಅಂತ ಬಂದಾಗ ಶಿವಮೊಗ್ಗ. ಅತಿ ಕಡಿಮೆ ಮಳೆ ಪಡೆಯುವಂಥ ಜಿಲ್ಲೆ ಯಾವುದಂದ್ರೆ ಚಿತ್ರದುರ್ಗ. ಬೆಂಗಳೂರು ವಿಭಾಗದೊಳಗೆ ಅತಿ ಹೆಚ್ಚು ಉಷ್ಣವಲಯವನ್ನು ಹೊಂದಿರತಕ್ಕಂಥ ಜಿಲ್ಲೆ ಯಾವುದು ಅಂತ ಬಂದಾಗ ಅದು ಕೋಲಾರ ಜಿಲ್ಲೆಯಾಗಿದೆ ನೋಡಿ ಸ್ನೇಹಿತರೆ.
ನೆಕ್ಸ್ಟ್ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಯಾವ ಜಿಲ್ಲೆಯೊಳಗಿದೆ ಅಂತ ಕ್ವಶನ್ ಕೇಳಿದಾಗ ಅದು ಬೆಂಗಳೂರು ನಗರ ಜಿಲ್ಲೆಯಲ್ಲಿದೆ. ಹಿಪ್ಪು ನೇರಳೆ ಎಂ ಎಲೆಯು ಯಾವ ಉದ್ದಿಮೆಗೆ ಸಂಬಂಧಿಸಿದೆ ಇದು ಅಂತ ಕೇಳ್ತಾರೆ. ಇದು ರೇಷ್ಮೆ ಉದ್ದಿಮೆಗೆ ಕಚ್ಚಾ ಸಾಮಗ್ರಿಯಾಗಿ ಬಳಸ ಬಳಕೆಯನ್ನು ಮಾಡ್ತಾರೆ. ಜಾನಪದ ಲೋಕವನ್ನು ಸ್ಥಾಪನೆ ಮಾಡಿದವರು ಯಾರು ಅಂತ ಕೇಳ್ತಾರೆ. ಜಾನಪದ ಲೋಕವನ್ನು ಸ್ಥಾಪನೆ ಮಾಡಿದವರು ಎಚ್ ಎಲ್ ನಾಗೇಗೌಡರು. ಆ ಜಾನಪದ ಲೋಕ ಯಾವ ಜಿಲ್ಲೆಯೊಳಗೈತೆ ಅಂತಂದ್ರೆ ರಾಮನಗರ ಜಿಲ್ಲೆಯಲ್ಲಿದೆ. ಅದನ್ನು ಸ್ಥಾಪನೆ ಮಾಡಿದವರು ಯಾರು ಅಂತಂದ್ರೆ ಈ ಎಚ್ ಎಲ್ ನಾಗೇಗೌಡರವರು. ಕರಗ ಉತ್ಸವ ಎಲ್ಲಿ ನಡಿತೈತಿ ಅಂತ ಕೇಳ್ತಾರೆ. ಕರಗ ಉತ್ಸವ ನಡೀತಕ್ಕಂಥದ್ದು ಬೆಂಗಳೂರು ನಗರದೊಳಗೆ. ಇನ್ನು ನೆಕ್ಸ್ಟ್ ಸೋಮನ ಕುಣಿತ ಅಂತ ಬಂದಾಗ ದಕ್ಷಿಣ ಕರ್ನಾಟಕ ಭಾಗದೊಳಗೆ, ಯಾವ ಭಾಗದೊಳಗೆ ಸೋಮನ ಕುಣಿತ ಅಂತ ಬಂದಾಗ ಯಾವುದು ಈ ಸೋಮನ ಕುಣಿತ ಅಂತಕ್ಕಂಥದ್ದು ಇದು ಕೂಡ ಒಂದು ಬೆಂಗಳೂರು ವಿಭಾಗದ ಜನಪದ ಕಲೆಯಾಗಿದೆ. ಎಲ್ಲಿ ನಡೀತೈತೆ ಅದು ಜಾಸ್ತಿ ಅಂತಂದ್ರೆ ದಕ್ಷಿಣ ಕರ್ನಾಟಕ ಭಾಗದ ಸೈಡಲ್ಲಿ. ಮೈಸೂರು ರಾಜ್ಯದ ಪ್ರಥಮ ಸಿ ಎಂ ಯಾರಾಗಿದ್ದರು ಅಂತಂದ್ರೆ ಕೆ ಸಿ ರೆಡ್ಡಿ ಅಂತಕ್ಕಂಥವ್ರು. ರಾಮನಗರ ಜಿಲ್ಲೆಯಲ್ಲಿ ಪ ರಾಮನಗರ ಜಿಲ್ಲೆಯಲ್ಲಿರೋ ಪಕ್ಷಿಧಾಮದಲ್ಲಿ ಯಾವ ಪಕ್ಷಿಯನ್ನು ಸಂರಕ್ಷಿಸ ಆವಾಗಲೇ ಹೇಳಿದ್ವಲ್ಲ ನಾವು ರಣಹದ್ದನ್ನು, ರಾಮದೇವರ ಬೆಟ್ಟ ಅಂತ ಕರಿತೀವಲ್ಲ, ಅಲ್ಲಿ ರಣಹದ್ದ ಪಕ್ಷಿಯನ್ನು ಸಂರಕ್ಷಿಸಲಾಗುತ್ತದೆ ಅಂತಕ್ಕಂಥದ್ದು ಸ್ನೇಹಿತರೆ. ಪ್ರಾಚೀನ ಕಾಲದಲ್ಲಿ ಕರ್ನಾಟಕವನ್ನು ಇವು ಜಿ ಪಿ ಟಿಗೆ ಜಿ ಪಿ ಎಸ್ ಟಿ ಆರ್ಗೆ ಅನುಕೂಲವಾಗಿರ್ತಕ್ಕಂಥ ಪ್ರಮುಖ ಪ್ರಶ್ನೋತ್ತರಗಳು ಅಂತಕ್ಕಂಥವು. ಪ್ರಾಚೀನ ಕಾಲದಲ್ಲಿ ಕರ್ನಾಟಕವನ್ನು ಆಳಿದ ಮೂರು ರಾಜ ಮನೆತನಗಳು ಯಾವ್ಯಾವು ಅಂತ ಬಂದಾಗ ಗಂಗರು ಆಳ್ವಿಕೆ ಮಾಡಿದರು, ಚೋಳರು ಆಳ್ವಿಕೆ ಮಾಡಿದರು, ಹೊಯ್ಸಳರು, ವಿಜಯನಗರ ಸಾಮ್ರಾಜ್ಯದ ಅರಸರು, ಮರಾಠರು ಆಳ್ವಿಕೆ ಮಾಡಿದರು, ಮೈಸೂರು, ಇವರೆಲ್ಲರೂ ಕೂಡ ಈ ಎಲ್ಲ ಮನೆತನಗಳು ಪ್ರಾಚೀನ ಕಾಲದಲ್ಲಿ ಕರ್ನಾಟಕವನ್ನು ಆಳ್ವಿಕೆ ಮಾಡಿದ ಮನೆತನಗಳು ಅಂತಕ್ಕಂಥದ್ದು ಸ್ನೇಹಿತರೆ. ನೆಕ್ಸ್ಟ್ ಪ್ರಶ್ನೆ ಏನಿದೆ ನೋಡಿ, ಬೆಂಗಳೂರು ವಿಭಾಗವನ್ನು ಆಳ್ವಿಕೆ ಮಾಡಿದ ಎರಡು ಪಾಳೆಪಟ್ಟುಗಳು ಯಾವುವು ಅಂತ ಕೇಳ್ತಾರೆ. ಆ ಪಾಳೆಪಟ್ಟುಗಳು ಕೆಳದಿ ಪ ಕೆಳದಿ ನಾಯಕರು, ಚಿತ್ರದುರ್ಗ, ಯಲಹಂಕದ ನಾಡಪ್ರಭುಗಳು, ಚಿಕ್ಕಬಳ್ಳಾಪುರ. ಇವುಗಳು ಬೆಂಗಳೂರು ವಿಭಾಗವನ್ನು ಆಳ್ವಿಕೆ ಮಾಡಿದ ಪಾಳೆಪಟ್ಟುಗಳು ಅಂತಕ್ಕಂಥದ್ದು. ಇವು G P S T R ಪರೀಕ್ಷೆಗೆ ಅತ್ಯುತ್ತಮವಾಗಿರ್ತಕ್ಕಂತಹ ಪ್ರಶ್ನೋತ್ತರಗಳು ಅಂತಕ್ಕಂಥದ್ದು, ವಿವರಣಾತ್ಮಕ ಪ್ರಶ್ನೆಗಳಿಗೆ ಅನುಕೂಲವಾಗಿರ್ತಕ್ಕಂಥ ಪ್ರಶ್ನೆಗಳು ಸ್ನೇಹಿತರೆ. ನೆಕ್ಸ್ಟ್ ಪ್ರಾಕೃತಿಕ ಸಂಪನ್ಮೂಲ ಎಂದರೇನು ಅಂತಕ್ಕಂಥ ಪ್ರಶ್ನೆ ಅಂತ ಬಂದಾಗ ಪ್ರಕೃತಿಯ ಮುಖಾಂತರ ಸಿಗುವ ಸಂಗತಿಗಳನ್ನು ಪ್ರಾಕೃತಿಕ ಸಂಪನ್ಮೂಲ ಅಂತ ಕರೀತಾರೆ. ನಿಸರ್ಗದತ್ತವಾಗಿ ನಮಗೆ ಏನು ಸಿಗ್ತಿರ್ತಾವಲ್ಲ ಅಂತಹ ವಸ್ತುಗಳನ್ನು ಬಳಕೆ ಮಾಡಿಕೊಳ್ತೀವಲ್ಲ, ಅವಕ್ಕೆ ನಾವೇನಂತ ಕರಿತೀವಿ ಅಂತಂದ್ರೆ ಪ್ರಾಕೃತಿಕ ಸಂಪನ್ಮೂಲ ಅಂತ ಕರಿತೀವಿ. ಉದಾಹರಣೆ ನದಿ ಆಗಿರ್ಬೋದು, ಕಾಡು ಆಗಿರ್ಬೋದು, ಕಣಿವೆ ಆಗಿರ್ಬೋದು, ಜಲಪಾತಗಳಾಗಿರ್ಬೋದು, ಖನಿಜ ಸಂಪನ್ಮೂಲಗಳಾಗಿರ್ಬೋದು, ಇವೆಲ್ಲವೂ ಕೂಡ ಪ್ರಾಕೃತಿಕ ಸಂಪನ್ಮೂಲಕ್ಕೆ ಉದಾಹರಣೆ ಅಂತಕ್ಕಂಥದ್ದು. ಬೆಂಗಳೂರು ವಿಭಾಗದಲ್ಲಿ ಕುಡಿಯುವ ನೀರಿಗೆ ಅಭಾವ ಉಂಟಾಗಲು ಕಾರಣ ಏನು ಅಂತ ತಿಳಿಸ್ರಿ ಅಂತ ಕ್ವಶನ್ ಇದೆ. ಹ್ಞೂ ಕಾರಣಗಳು ಅಂತ ಬಂದಾಗ ಬೆಂಗಳೂರು ವಿಭಾಗದಲ್ಲಿ ಪರಿಸರ ಮಾಲಿನ್ಯ ಜಾಸ್ತಿ ಇದೆ, ಅರಣ್ಯ ನಾಶ ಇದೆ, ಅತಿಯಾದ ನಗರೀಕರಣದಿಂದ ನದಿಗಳು ಬತ್ತಿ ಹೋಗಿವೆ ಅಂತಕ್ಕಂಥದ್ದು, ಕೆರೆಗಳು ಭೂ ಪರಿವರ್ತನೆಯಿಂದ ಈ ಕೆರೆಗಳು ಇರತಕ್ಕಂಥ ಕೆರೆಗಳೆಲ್ಲವನ್ನು ಏನು ಮಾಡ್ಕೊಂಬಿಡೋದು ಅಂತಂದ್ರೆ ಒತ್ತುವರಿ ಮಾಡ್ಕೊಂಡು ಜಾಗವನ್ನು ಮಾಡಿ ಅಲ್ಲಿ ಏನು ಮಾಡಿದ ಅಂತಂದ್ರೆ ಕಟ್ಟಡಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಹಾಗಾಗಿ ಈಗ ಬೆಂಗಳೂರು ವಿಭಾಗದಲ್ಲಿ ಕುಡಿಯುವ ನೀರಿಗೆ ಅಭಾವ ಉಂಟಾಗಲು ಪ್ರಮುಖವಾಗಿರ್ತಕ್ಕಂಥ ಕಾರಣಗಳು ಯಾವ್ಯಾವು ಅಂತಂದ್ರೆ, ಒಂದು ಅಲ್ಲಿ ಪರಿಸರ ಮಾಲಿನ್ಯ ಜಾಸ್ತಿ ಇದೆ, ಅರಣ್ಯ ನಾಶ ಇದೆ, ಅತಿ ಕಡಿಮೆ ಅರಣ್ಯ ಪ್ರದೇಶವಿದೆ, ಅತಿಯಾದ ನಗರೀಕರಣವಿದೆ, ಈ ನದಿಗಳು ಬತ್ತಿ ಹೋಗಿವೆ ಅಂತಕ್ಕಂಥದ್ದು ಏನಂತಂದ್ರೆ ಇವು ಬೆಂಗಳೂರು ವಿಭಾಗದಲ್ಲಿ ಕುಡಿಯುವ ನೀರಿಗೆ ಅಭಾವ ಉಂಟಾಗಲು ಪ್ರಮುಖ ಕಾರಣಗಳು ಅಂತಕ್ಕಂಥದ್ದು. ನೆಕ್ಸ್ಟ್ ಬೆಂಗಳೂರು ವಿಭಾಗದ ಎರಡು ಜಲಪಾತಗಳು ಯಾವ್ಯಾವು ಅಂತ ಕೇಳ್ತಾರೆ. ಒಂದು ವಿಶ್ವವಿಖ್ಯಾತ ಜಲಪಾತವಾಗಿರ್ತಕ್ಕಂಥ ಜೋಗ ಜಲಪಾತ ಯಾವ ನದಿ ಅಂತ ಬಂದಾಗ ಶರಾವತಿ ನದಿ, ಶಿವಮೊಗ್ಗ ಜಿಲ್ಲೆ. ನೆಕ್ಸ್ಟ್ ಇನ್ನೊಂದು ಯಾವುದು ಅಂತಂದ್ರೆ ಮುತ್ಯಾಲಮಡು ಜಲಪಾತ ಎಲ್ಲಿ ಅಂತಂದ್ರೆ ಬೆಂಗಳೂರು ಒಳಗಡೆ ಇರ್ತಕ್ಕಂಥದ್ದು ಸ್ನೇಹಿತರೆ. ನೆಕ್ಸ್ಟ್ ಬೆಂಗಳೂರು ವಿಭಾಗದಲ್ಲಿ ಅತಿ ಎತ್ತರದ ಗುಡ್ಡದ ಹೆಸರನ್ನು ತಿಳಿಸಿ ಅಂತ ಕೇಳ್ತಾರೆ. ಚಿತ್ರದುರ್ಗ ಜಿಲ್ಲೆಯಲ್ಲಿರುವ ಹಾಲು ರಾಮೇಶ್ವರ ಗುಡ್ಡ, ಇದು ಒಂದು ಏನಂತಂದ್ರೆ ಬೆಂಗಳೂರು ವಿಭಾಗದೊಳಗಡೆ ಇರ್ತಕ್ಕಂಥ ಅತಿ ಎತ್ತರದ ಗುಡ್ಡ ಬೆಟ್ಟ ಅಂತ ಹೇಳ್ಬೋದು. ಇನ್ನು ಬೆಂಗಳೂರು ವಿಭಾಗದಲ್ಲಿರುವ ಎರಡು ಪಕ್ಷಿಧಾಮಗಳು ಅಂತ ಯಾವ್ಯಾವ ಅಂತ ಬ ಪಕ್ಷಿಧಾಮಗಳು ಯಾವ್ಯಾವ ಅಂತ ಬಂದಾಗ ಒಂದು ಗುಡವಿ ಪಕ್ಷಿಧಾಮ ಎಲ್ಲಿ ಶಿವಮೊಗ್ಗ ಜಿಲ್ಲೆ, ಒಂದು ಕಗ್ಗಲಡು ಪಕ್ಷಿಧಾಮ ಎಲ್ಲಿ ತುಮಕೂರು ಜಿಲ್ಲೆ ಅಂತಕ್ಕಂಥದ್ದು. ಬೆಂಗಳೂರು ವಿಭಾಗದಲ್ಲಿನ ಪ್ರಮುಖ ಆಹಾರ ಬೆಳೆಗಳು ಯಾವ್ಯಾವ ಅಂತ ಪ್ರಶ್ನೆ ಅಂತ ಬಂದಾಗ ರಾಗಿ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ಭತ್ತ, ಕಡಲೆ, ಬೇಳೆಕಾಳು ಇವೆಲ್ಲವೂ ಕೂಡ ಏನಂತಂದ್ರೆ ಬೆಂಗಳೂರು ವಿಭಾಗದಲ್ಲಿ ಇರ್ತಕ್ಕಂಥ ಪ್ರಮುಖ ಆಹಾರ ಬೆಳೆಗಳು ಅಂತಕ್ಕಂಥದ್ದು ಸ್ನೇಹಿತರೆ. ನೆಕ್ಸ್ಟ್ ಬೆಂಗಳೂರು ವಿಭಾಗದ ಯಾವ ಸ್ಥಳದಲ್ಲಿ ಸಿದ್ಧ ಉಡುಪು ಪಾರ್ಕನ್ನು ಸ್ಥಾಪಿಸಲಾಗಿದೆ ಅಂತ ಕೇಳಿದ್ದಾರೆ. ಈ ಬೆಂಗಳೂರು ವಿಭಾಗದೊಳಗೆ ಯಾವ ಸ್ಥಳದಲ್ಲಿ ಸಿದ್ಧ ಉಡುಪು ಪಾರ್ಕನ್ನು ಸ್ಥಾಪಿಸಲಾಗಿದೆ ಅಂತ ಕ್ವಶನ್ ಇದೆ. ಇಲ್ಲಿ ದೊಡ್ಡಬಳ್ಳಾಪುರ ಆನೇಕಲ್ ಸ್ಥಳದಲ್ಲಿ ಸಿದ್ಧ ಉಡುಪುಗಳ ಕಾರ್ಖಾನೆಯನ್ನು ಅಥವಾ ಸಿದ್ಧ ಉಡುಪುಗಳ ಪಾರ್ಕನ್ನು ಏನು ಮಾಡಿದ್ದಾರೆ ಅಂತಂದ್ರೆ ಸ್ಥಾಪನೆ ಮಾಡಲಾಗಿದೆ. ಬೆಂಗಳೂರು ವಿಭಾಗದ ಮೂವರು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಯಾರು ಅಂತ ಕೇಳಿದಾಗ ರಾಷ್ಟ್ರಕವಿ Kuvempu, Masti Venkatesh Iyengar, doctor you are Ananthamurthy. ಇವರು ಈ ಮೂರು ಜನ ಬೆಂಗಳೂರು ವಿಭಾಗದ ಮೂವರು ಪ್ರಸಿದ್ಧ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಅಥವಾ ವಿಜೇತರು ಅಂತ ನಾವಿಲ್ಲಿ ತಿಳ್ಕೊಬೋದು ಸ್ನೇಹಿತರೆ. ಭದ್ರಾವತಿಯಲ್ಲಿರುವ ಉಕ್ಕು ಮತ್ತು ಕಬ್ಬಿಣ ಕಾರ್ಖಾನೆಯನ್ನು ಯಾವ ವರ್ಷ ಪ್ರಾರಂಭಿಸಲಾಯಿತು ಅಂತ ಕೇಳಿದ್ದಾರೆ. ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ಭದ್ರಾವತಿಯಲ್ಲಿರ್ತಕ್ಕಂಥ ಉಕ್ಕು ಮತ್ತು ಕಬ್ಬಿಣ ಕೈಗಾರಿಕೆಯನ್ನು ಸ್ಥಾಪನೆ ಮಾಡಲಾಯಿತು. ಸ್ಥಾಪಿಸಿದವರು ಸಾವಿರ ಇದು ಸರ್ ಎಂ ವಿಶ್ವೇಶ್ವರಯ್ಯನವರು. ಯಾವುದ್ರೊಳಗೆ? ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ. ಎಲ್ಲಿ? ಭದ್ರಾವತಿಯಲ್ಲಿ ಸ್ಥಾಪಿಸಿದರು. ಇವತ್ತು ಅದನ್ನ ಏನಂತ ಕರೀತಾರೆ ಅಂತಂದ್ರೆ ವಿಶ್ವೇಶ್ವರಯ್ಯ ಉಕ್ಕು ಮತ್ತು ಕಬ್ಬಿಣ ಕಾರ್ಖಾನೆ ಅಂತ ಇವತ್ತು ಕರೀತಾರೆ. ಶಿವಮೊಗ್ಗ ಜಿಲ್ಲೆಯ ಅರಣ್ಯ ಪ್ರದೇಶದಲ್ಲಿದ್ದ ರೋಗದ ಹೆಸರೇನು ಅಂತ ಕರೀತಾರೆ. ಆ ಶಿವಮೊಗ್ಗ ಜಿಲ್ಲೆಯೊಳಗಿರ್ತಕ್ಕಂಥ ರೋಗ ಯಾವುದು ಅಂತಂದ್ರೆ ಮಂಗನ ಕಾಯಿಲೆ. ಆ ಮಂಗನ ಕಾಯಿಲೆಗೆ ಮಂಪ್ಸ್ ಅಂತ ಕೂಡ ಕರೀತಾರೆ. ಇದೊಂದು ಎಂತಹ ರೋಗ? ಇದೊಂದು ವೈರಸ್ ರೂಪವಾಗಿರ್ತಕ್ಕಂಥ ರೋಗವಾಗಿದೆ ಸ್ನೇಹಿತರೆ. ಬೆಂಗಳೂರು ವಿಭಾಗದ ಭಾರತ ರತ್ನ ಪ್ರಶಸ್ತಿ ಪಡೆದ ಪುರಸ್ಕೃತರು ಯಾರ್ಯಾರು? ಬೆಂಗಳೂರು ವಿಭಾಗದಲ್ಲಿ ಭಾರತ ರತ್ನವನ್ನು ಪಡೆದಿರ್ತಕ್ಕಂಥ ಪುರಸ್ಕೃತರು ಯಾರ್ಯಾರು ಅಂತಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯನವರು, ಸರ್ ಸಿ ವಿ ರಾಮನ್ ಅವರು.
ಕರ್ನಾಟಕ ಏಕೀಕರಣದ ರೂವಾರಿಗಳು ಯಾರ್ಯಾರು ಅಂತಂದ್ರೆ ಕೆಂಗಲ್ ಹನುಮಂತಯ್ಯ, ಎಸ್ ನಿಜಲಿಂಗಪ್ಪ. ಆವಾಗಲೇ ಡಿಸ್ಕಷನ್ ಮಾಡಿರ್ತಕ್ಕಂಥ ಪ್ರಶ್ನೋತ್ತರಗಳು. ದಕ್ಷಿಣ ಭಾರತದ ಅತಿ ದೊಡ್ಡ ಕೆರೆ ಶಾಂತಿಸಾಗರ ಕೆರೆ ಯಾವ ಜಿಲ್ಲೆಯಲ್ಲಿ ಐತೆ ಅಂತಂದ್ರೆ ಅತಿ ದೊಡ್ಡ ಶಾಂತಿಸಾಗರ ಕೆರೆ ದಾವಣಗೆರೆ ಜಿಲ್ಲೆಯಲ್ಲಿದೆ. ದಾವಣಗೆರೆ ಜಿಲ್ಲೆಯ ಚನ್ನಗಿರಿಯಲ್ಲಿದೆ ನೋಡಿ, ದಾವಣಗೆರೆ ಜಿಲ್ಲೆ ಚನ್ನಗಿರಿಯಲ್ಲಿದೆ. ಬೆಂಗಳೂರು ವಿಭಾಗದಲ್ಲಿ ಅತಿ ಹೆಚ್ಚು ಕಾಡು ಇರುವ ಜಿಲ್ಲೆ ಯಾವುದು ಅಂತಂದ್ರೆ ಅದು ಶಿವಮೊಗ್ಗ. ರಾಷ್ಟ್ರಕವಿ ಕುವೆಂಪು ಹೆಸರಿನ ವಿಶ್ವವಿದ್ಯಾಲಯ ಯಾವ ಜಿಲ್ಲೆಯೊಳಗಿದೆ ಅಂತಂದ್ರೆ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಕುವೆಂಪು ವಿಶ್ವವಿದ್ಯಾಲಯ ಯಾವ ಜಿಲ್ಲೆಯೊಳಗೈತಿ? ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಇದು ಇಷ್ಟು ಏನಪ್ಪ ಅಂತಂದ್ರೆ ಬೆಂಗಳೂರು ವಿಭಾಗಕ್ಕೆ ಸಂಬಂಧಿಸಿದಂತಹ ಕಂದಾಯ ವಿಭಾಗದೊಳಗೆ ಇದು ಒಂದನೇ ವಿಭಾಗವಾಗಿರ್ತಕ್ಕಂತಹ ಬೆಂಗಳೂರು ವಿಭಾಗ ಅಂತಕ್ಕಂಥದ್ದು. ಇದು ಏನಂತಂದ್ರೆ ಇಷ್ಟು ಬೆಂಗಳೂರು ವಿಭಾಗಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳು ಅಂತಕ್ಕಂಥದ್ದು ಸ್ನೇಹಿತರೆ.